Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಸೋಲ್ ಜರ್ನಿ ಅಥವಾ ಸೋಲ್ ಪರ್ಪಸ್. ನಿಮ್ಮ ಸೋಲ್ ಪರ್ಪಸ್ ಏನಿದೆ ಈ ಒಂದು ಭೂಮಿ ಮೇಲೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಯಾರೆಲ್ಲ ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ ಅಥವಾ ವರ್ಕ್ಶಾಪ್ಗೆ ಜಾಯಿನ್ ಆಗಿದ್ದೀರೋ, thank you so much. ಇದು ಫಸ್ಟ್ ಬ್ಯಾಚ್ ಈ ಸಂಡೇ ನಡೀತಾ ಇರುವಂಥದ್ದು 28th. And ಯಾರೆಲ್ಲ ಫ್ಯೂಚರ್ ಬ್ಯಾಚಲ್ಲಿ ಜಾಯಿನ್ ಆಗಬೇಕು ಅಂತಿದ್ದೀರೋ, welcome. And ಯಾರೆಲ್ಲ ನಿನ್ನೆ ಮೆಡಿಟೇಷನ್ ಕ್ಲಾಸ್ನ ಅಟೆಂಡ್ ಮಾಡಿದ್ರಿ, which is 25th, thank you. ನಿಮ್ಮ ಲೈಫಲ್ಲಿ ನೀವೊಂದು ಸ್ಟೆಪ್ ತಗೊಂಡಿದ್ದೀರಾ ಟು ಹೀಲ್ your self ಅಂತ ಅನ್ಕೊಂತ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮಗಿಲ್ಲಿ ಎರಡು ಆಪ್ಷನ್ ಇಟ್ಟಿದ್ದೀನಿ. ಒಂದು, ನಿಮ್ಮ ರಾಶಿ ಪ್ರಕಾರನಾದರೂ ನೀವು ಚೂಸ್ ಮಾಡಿ ಈ ಒಂದು ರೀಡಿಂಗ್ನ ವಾಚ್ ಮಾಡಬಹುದು. ಆ್ಯಸ್ ಅ ಗೈಡೆನ್ಸ್ ಅಂತ ಎರಡು ಕ್ರಿಸ್ಟಲ್ಸ್ ಇಟ್ಟಿದ್ದೀನಿ. ನಂಬರ್ 1 ಲ್ಯಾಬ್ರಡೊರೈಡ್ ರೋಸ್. ನೋಡಿ ಇದು ಎಷ್ಟು ಶೈನ್ ಆಗುತ್ತೆ, labradorite rose. Number 2 smoky quartz point. So ನೀವು ಕ್ರಿಸ್ಟಲ್ನಾದರೂ ಚೂಸ್ ಮಾಡಿ, ನಿಮ್ಮ ಇಂಟ್ಯೂಷನ್ ಹೆಂಗೆ ಹೇಳುತ್ತೋ ಹಾಗೆ. ರಾಶಿ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇಲ್ಲ ನಾನು ರಾಶಿ ಪ್ರಕಾರ ಹೋಗ್ತೀನಿ ಅಂತಂದರೆ ರಾಶಿ ಪ್ರಕಾರ ಚೂಸ್ ಮಾಡಿ. ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಆಮೇಲೆ ನಿಮಗೆ ಅಟ್ರಾಕ್ಟ್ ಆಗುವಂಥ ಒಂದು ಪೈಲ್ನ ಚೂಸ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number 1, ಯಾರು ಲ್ಯಾಬ್ರಡೊರೈಡ್ ಅನ್ನುವಂತಹ ಬ್ಯೂಟಿಫುಲ್ ರೋಸ್ನ ಪಿಕ್ ಮಾಡಿದ್ರಿ? ಆ್ಯಂಡ್ ಈ ರಾಶಿಯಲ್ಲಿ ನಿಮ್ಮ ರಾಶಿ ಬರಬಹುದು ಅಥವಾ ಇಂಟ್ಯೂಟಿವ್ಲಿ ನೀವು ಇದನ್ನು ಪಿಕ್ ಮಾಡಿರಬಹುದು. ಈ ರಾಶಿಗಳನ್ನು ನೋಡೋಣ, ನಿಮ್ಮ ಲೈಫ್ ಪರ್ಪಸ್ ಏನಿದೆ ಈ ಭೂಮಿ ಮೇಲೆ. Thank you. Pile number 1 ಅವರ ಲೈಫ್ ಪರ್ಪಸ್, ಸೋಲ್ ಪರ್ಪಸ್ ಏನಿದೆ?
Guilt, fighting, stress. Okay. Wisdom, expansion, enlightenment. Thank you. So next ನಾನು ಏಂಜಲಿಕ್ ಸೀರೀಸ್ ತೊಗೊಂಬರ್ತೀನಿ. Be ready. Women holding a heart. Thank you. Number 44, balancing number. Please confirm pile number. Please confirm pile number 1 ಅವರ life purpose. Okay, flag. Okay, fire. Okay, desk. Okay, gargoyle. Okay, dog, candle, firecracker. Okay, pile number 1, very clear messages ನನಗಿಲ್ಲಿ ಚಾನಲ್ ಆಗ್ತಿದೆ. ನಿಮ್ಮ ಲೈಫ್ ಪರ್ಪಸ್ ಅನ್ನುವಂತಹ ಈ ಒಂದು ರೀಡಿಂಗ್. ಮೊದಲಿಗೆ ನೀವು ನಿಮ್ಮ ರಾಶಿನ ಪಿಕ್ ಮಾಡಿರಬಹುದು. ಕೆಲವೊಬ್ಬರು ನಿಮ್ಮ ಅಟ್ರಾಕ್ಷನ್ ಬಂದು ಕ್ರಿಸ್ಟಲ್ ಆಗಿರಬಹುದು. ಸೊ ಈ ಪ್ರಕಾರವಾಗಿ ನಿಮ್ಮ ಲೈಫ್ ಪರ್ಪಸ್ ಅನ್ನುವಂಥದ್ದು ಏನಿದೆಯಲ್ಲ, ಎನ್ಲೈಟ್ಮೆಂಟ್ ಕಡೆಗೆ, ಅಂದರೆ ಸ್ಪಿರಿಚುಯಾಲಿಟಿ ಬಗ್ಗೆ, ಲರ್ನಿಂಗ್ ಬಗ್ಗೆ, ನಿಮ್ಮ ಸೋಲ್ ಪರ್ಪಸ್ ಏನಿದೆಯೋ ಈ ಒಂದು ಜನ್ಮದಲ್ಲಿ ನೀವು ಲರ್ನ್ ಮಾಡೋದ್ರ ಕಡೆಗೆ ಹೆಚ್ಚಿನ ಆಸಕ್ತಿ ತೋರಿಸುವಂಥದ್ದು, ಸ್ಪಿರಿಚುಯಾಲಿಟಿ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸುವಂಥದ್ದು, ಲೈಫ್ ಪರ್ಪಸ್ ಏನಿದೆಯಲ್ಲ ಪ್ರೀತಿಯನ್ನು ಹಂಚುವುದು ಅಂತಾರೆ ಗೊತ್ತಾ, ವಿತ್ ಅ ಝೀರೋ ಎಕ್ಸ್ಪೆಕ್ಟೇಷನ್ ಪ್ರೀತಿಯನ್ನು ಹಂಚುವುದು, ಆ್ಯಂಡ್ ನಿಮ್ಮಿಂದ ಅರ್ಥ ಮಾಡ್ಕೊಳ್ಳುವಂಥವ್ರು, ಅರ್ಥ ಮಾಡ್ಕೋದೇ ಇರುವಂಥವ್ರು ಎಲ್ಲರಿಗೂ ನೀವು ಒಂದು ರೀತಿಯ ಮೆಸೇಜ್. ಎಕ್ಸಾಂಪಲ್, ಮೇ ಬಿ ಕೆಲವೊಬ್ಬರಿಗೆ ನೀವು ತುಂಬ ಹಾರ್ಡ್ ವರ್ಕರ್ ಅಂತ ಅನ್ನಿಸ್ಬೋದು, ಇನ್ನೂ ಕೆಲವೊಬ್ಬರಿಗೆ ನೀವು ತುಂಬ ಲೇಝಿ ಅಂತ ಅನ್ನಿಸ್ಬಹುದು. ಬಟ್ ನಿಮ್ಮ ಒಂದು ಪ್ರೆಸೆಂಟೇಷನ್ ಅನ್ನೋಂಥದ್ದು ಏನಿದೆಯಲ್ಲ, ನಿಮ್ಮ ಹೊರನೋಟಕ್ಕೆ ಅಂದರೆ ನಮಗೆ ನೀವು ಹೆಂಗೆ ಕಾಣಿಸ್ತೀರಾ ಅಂದರೆ ಎರಡು ರೀತಿ. ಅದೇ ಕೆಲವೊಬ್ಬರಿಗೆ ಹಾರ್ಡ್ ವರ್ಕರ್ ಅಂತ ಅನ್ನಿಸ್ತೀರಾ, ಕೆಲವೊಬ್ಬರಿಗೆ ಲೇಝಿ ಅಂತ ಅನ್ನಿಸ್ತೀರಾ. ಬಟ್ ಕಂಪ್ಲೀಟ್ಲಿ ನೀವು ನಿಮ್ಮೊಳಗಡೆನೆ ತುಂಬ ಫೈಟ್ ಮಾಡುವಂತಹ ವ್ಯಕ್ತಿ, ನಿಮಗೆ ನೀವೇ ಚಾಲೆಂಜಸ್ನ ತಗೊಳ್ಳುವಂಥ ವ್ಯಕ್ತಿ, ನಿಮಗೆ ನೀವೇ ಕ್ವಶನ್ಸ್ನ ಮಾಡುವಂಥ ವ್ಯಕ್ತಿ, ನಿಮ್ಮಲ್ಲಿರುವ ಪೇಯ್ನ ಯಾರಿಗೂ ಹೇಳ್ಕೋದಿರುವಂತಹ ವ್ಯಕ್ತಿ. ಆ್ಯಂಡ್ ನಗುಮುಖದಿಂದ ನೀವು ವರ್ತಿಸ್ತೀರಾ. ಆ್ಯಂಡ್ ಮತ್ತೆ ಒಂದು ಹೇಳ್ತೀನಿ, ಇಲ್ಲಿ ಚಾನಲ್ ಆಗ್ತಾ ಇರುವಂಥ ಮೆಸೇಜ್, ನಿಮ್ಮದೇ ಆದ ಓನ್ ಬಿಸ್ನೆಸ್ನ ಕ್ರಿಯೇಟ್ ಮಾಡಬೇಕು ಅಂತೀರಾ, ನಿಮ್ಮದೇ ಆದ ವಿಜಯ ಪತಾಕೆಯನ್ನು ಹಾರಿಸ್ಬೇಕು ಅಂತೀರಾ, ನಿಮ್ಮ ಲೈಫಲ್ಲಿ ಸಕ್ಸಸ್ಫುಲ್, ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು, ಸಕ್ಸಸ್ ಆಗಬೇಕು ಅತಿ ಬೇಗ, ಅತಿ ಬೇಗ ಅನ್ನೋದಕ್ಕಿಂತ ಮಸ್ಟ್ ಆ್ಯಂಡ್ should ನಾನು ಸಕ್ಸಸ್ಫುಲ್ ಆಗಬೇಕು, ಅದಕ್ಕಾಗಿ ನಾನು ಡೇ ಆ್ಯಂಡ್ ನೈಟ್ ಕೆಲಸ ಮಾಡೋಕ್ಕೆ ಸರಿ, ನಾನು ರೆಸ್ಟ್ಲೆಸ್ ಆಗಿ ಕೆಲಸ ಮಾಡೋಕ್ಕೆ ಸರಿ, ನಾನು ನನ್ನನ್ನು ಪೇಯ್ನಿಂದನೂ ಒಟ್ಟು ಅಂದರೆ ಪೇಯ್ನ್ ತಗೊಂಡು ನಾನು ಆ ಒಂದು ಘಟ್ಟಕ್ಕೆ ಸೇರಬೇಕು, ಆ ರೀತಿಯ ವೆರಿ ಹಾರ್ಡ್ ಪರ್ಸನ್ ನೀವು. ಡೆಫಿನೆಟ್ಲಿ ತುಂಬ ಜನ ಇಲ್ಲಿ ಗೌರ್ಮೆಂಟ್ ಜಾಬ್ಗಾಗಿ ಪ್ರಿಪೇರ್ ಆಗ್ತಿದ್ದೀರಾ. ಮೇ ಬಿ ನಿಮ್ಮ ಫ್ಯಾಮಿಲಿಯ ಒಂದು ಕನ್ಸು ಅನ್ಸುತ್ತೆ ಅದು, ನೀವು ಗೌರ್ಮೆಂಟ್ ಜಾಬ್ನ ತಗೋಬೇಕು ಅನ್ನುವಂಥದ್ದು, ಅದ್ರ ಬಗ್ಗೆನೂ ನೀವು ವರ್ಕ್ ಮಾಡ್ತಿದ್ದೀರಾ. ಕೆಲವೊಬ್ಬರು ನಿಮ್ಮ ಕೆಲಸಕ್ಕಾಗಿ, ಅಂದರೆ ಜನರಲ್, ಇದು ಜನರಲ್ ಕೆಲಸಕ್ಕಾಗಿ ಒಂದು ಜಾಬ್ ತಗೋಬೇಕು, ನನ್ನ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೇಕು, ನನಗೊಂದು ಜಾಬ್ ಬೇಕೇ ಬೇಕು ಅನ್ನುವಂಥ ಪರ್ಪಸಲ್ಲಿ ನೀವಿದ್ದೀರಾ. ದಟ್ ಇದೆಲ್ಲ ಒಂದು ಲೈಫ್ನ ಪಾತ್. ಓಕೆ, ಇದೆಲ್ಲ ಒಂದು ಲೈಫಲ್ಲಿ ಇರುವಂತಹ ಪಾತ್. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಗಮನ ಇಟ್ಟು ಕೇಳಿ. ಇಲ್ಲಿ ಯಾರ್ಯಾರು ಲೇಡೀಸ್ ಇದನ್ನ ನೋಡ್ತಾ ಇದ್ದೀರೋ, ನನಗಿಲ್ಲಿ because ಈ ಕಾರ್ಡ್ ನನಗದು ಚಾನಲ್ ಆಗಿದ್ದು, ಪ್ಲಸ್ ಇದು ಗಿಲ್ಟ್. ಓಕೆ, ಯಾರ್ಯಾರು ಇದರಿಂದ ನನಗೆ ಈ ಪಾತ್ ಕಾಣಿಸ್ತಾ ಇರುವಂಥದ್ದು. ಸೊ ಯಾರ್ಯಾರು ಲೇಡೀಸ್ ಇದನ್ನ ನೋಡ್ತಾ ಇದ್ದೀರೋ, ವುಮೆನ್ಸ್ ಸ್ಪೆಷಲಿ, ಗರ್ಲ್ ಆಗಿರಬಹುದು. ಸೊ ಕೆಲವೊಬ್ಬರಿಗೆ ಇಲ್ಲಿ ಕೆಲವೊಂದು ಫ್ಯಾಮಿಲೀಸಲ್ಲಿ ಯಾವ ಒಂದು ಇದನ್ನ ಇಂಗ್ಲಿಷ್ ಇದರಲ್ಲೆಲ್ಲ ಹೇಳಿದ್ದಾರೆ, ಬಟ್ ಕನ್ನಡ ಇದರಲ್ಲಿ ನನಗಷ್ಟು ಗೊತ್ತಿಲ್ಲ, ಇದ್ರ ಬಗ್ಗೆ ಗೊತ್ತಿದೆಯೋ ಇಲ್ವೋ. Success women, sorry, wife success syndrome ಅಂತಾನೆ ಒಂದು ಕಾಯಿಲೆ ಇದೆಯಂತೆ.
ಸೊ ಅದು ಆಲ್ರೆಡಿ ಫಾರಿನಲ್ಲೆಲ್ಲ ಅದನ್ನು ಇದನ್ನ ಮಾಡಿದ್ದಾರೆ. ಬಟ್ ಇಂಡಿಯಾದಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆಯೋ ನಂಗೆ ಗೊತ್ತಿಲ್ಲ. ಅಂದರೆ ಒಂದು ವುಮೆನ್ ಸಕ್ಸಸ್ನ ಆ ಒಂದು ಫ್ಯಾಮಿಲಿ ಅಥವಾ ಇಮಿಡಿಯೇಟ್ ಫಾದರ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಬ್ರದರ್ಸ್ ಆಗಿರ್ಬೋದು, ಇದು ಎಲ್ಲರಿಗೆಲ್ಲ ಕೆಲವೊಬ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಇಲ್ಲ ಮೇಡಮ್, ನಮ್ಮ ಮನೇಲಿ ತುಂಬ ಸಪೋರ್ಟಿವ್ ಆಗಿದ್ದಾರೆ, ನಮ್ಮ ಮನೇಲಿ ಆ ಥರ ಇಲ್ಲ ಅಂತ ನೀವು ಮತ್ತೆ ಕಮೆಂಟ್ ಹಾಕಬೇಡಿ. I am very happy. ನಿಮ್ಮ ಫ್ಯಾಮಿಲಿಲಿ ಆ ಥರ ಇದ್ದರೆ you are blessed ಅಂತಲೇ ಹೇಳ್ತೀನಿ. ಇದು ಕೆಲವೊಬ್ಬರ ಫ್ಯಾಮಿಲಿಲಿ ನಿಮ್ಮ ಸಕ್ಸಸ್ನ, ನಿಮ್ಮ ಏಳಿಗೆನ ಸಪೋರ್ಟ್ ಮಾಡುವಂಥವ್ರು ಇರೋದಿಲ್ಲ. It's not like that ಅವರು ಇಂಟೆನ್ಷಲಿ ನೀನು ಡೌನ್ಫಾಲ್ ಆಗಬೇಕು, ನೀನು ಬೆಳಿಬಾರ್ದು, ನೀನು ಸಕ್ಸಸ್ ಆಗಬಾರ್ದು ಅನ್ನುವಂಥದ್ದಲ್ಲ, ಇಂಡೈರೆಕ್ಟ್ಲಿ. ಬಟ್ ಅವ್ರು ಹೇಳುವಂಥದ್ದು ಇದೆಲ್ಲ ನಿನಗೆ ಅರ್ಥ ಆಗತ್ತಾ, ನೀನು ಮುಂದೆ ಹೋಗಿ ಇದು ಕಷ್ಟ ಆಗತ್ತೆ, ನೀನು ಇದನ್ನು ಹೆಂಗೆ ಫೇಸ್ ಮಾಡ್ತೀಯಾ, ನಮ್ಮ ಫ್ಯಾಮಿಲಿಲಿ ಈ ಥರ ಬಿಸ್ನೆಸ್ ಯಾರೂ ಮಾಡಿಲ್ಲ, ನಮ್ಮ ಫ್ಯಾಮಿಲಿಲಿ ಯಾರು ಹೊರಗಡೆ ಹೋಗಿ ಈ ಥರ ಕೆಲಸ ಮಾಡಿಲ್ಲ ವುಮೆನ್ ಆಗಿ, ನಮ್ಮ ಫ್ಯಾಮಿಲಿಲಿ ಯಾರು ಲೇಡಿ ಪೊಲೀಸ್ ಇಲ್ಲ, ಈ ಥರ ನೀವು ಏನೇ ಒಂದು ಕನಸು ಅಥವಾ ಏನೇ ಒಂದು ಸಾಧನೆ ಮಾಡಬೇಕು ಅಂತ ಅನ್ನುವಾಗ there is a family to hold you. Again, family, friends who believe this ಅದನ್ನು. ಬಟ್ ನೀವು ಹಾರ್ಡ್ ವರ್ಕರ್, ನೀವು ಪಬ್ಲಿಕ್ ಫಿಗರ್, ಅಂದರೆ ನಿಮ್ಮ ಮಾತಿನಿಂದ ಜನ ತುಂಬ ಅಟ್ರಾಕ್ಟ್ ಆಗ್ತಾರೆ, ನಿಮ್ಮ ಕೆಲಸಕ್ಕೆ ತುಂಬ ರೆಕಗ್ನೈಸೇಷನ್ ಸಿಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಿರ್ಬೋದು, ಅಥವಾ ನಿಮ್ಮದೇ ಓನ್ ಬಿಸ್ನೆಸ್ ಇರ್ಬೋದು, ಅಥವಾ ನೀವು ಯೂಟ್ಯೂಬರ್ಸ್ ಆಗಿರಬಹುದು, ವ್ಲಾಗರ್ಸ್ ಆಗಿರಬಹುದು, ಅಥವಾ ಈಗಷ್ಟೇ ಕ್ರಿಯೇಟ್ ಮಾಡುವಂಥ ಕ್ರಿಯೇಟರ್ಸ್ ಆಗಿರಬಹುದು. ಬಟ್ ಈ ಒಂದು ಲೈಫ್ ಜರ್ನಿ ಹೆಂಗಿದೆಯಲ್ಲ ನಿಮ್ಮದು, frequently up down up down, ಇದನ್ನು ನೀವು ನೋಡ್ಕೊಂಡು ಬಂದಿರುವಂಥದ್ದು. ಜೊತೆಗೆ ನಾನಿಲ್ಲಿ ಏನು ಗೈಡೆನ್ಸ್ ಕೊಡ್ತಿದ್ದೀನಿ ಅಂದರೆ, ಯಾವುದೇ ರೀತಿಯ ಅಂದರೆ protection from powerful friends, sorry, okay, competitors ಬಗ್ಗೆ ಎಚ್ಚರಿಕೆ ವಹಿಸೋದು ತುಂಬ ಇಂಪಾರ್ಟೆಂಟ್. ಕಾಂಪಿಟೇಟರ್ಸ್ ಯಾವಾಗಲೂ ನನ್ನ ಅಪೋಸಿಟ್ ಬಿಸ್ನೆಸ್ಮೆನ್, ನನ್ನ ಅಪೋಸಿಟ್ ವರ್ಕರೇ ಆಗಿರೋದಿಲ್ಲ. ನಮ್ಮ ಜೊತೆಗೆ ಒಳ್ಳೆಯ ಮುಖವಾಡ ಹಾಕ್ಕೊಂಡು ನಮ್ಮ ಜೊತೆಗೆ ಇರುವಂಥ ವ್ಯಕ್ತಿಗಳಾಗಿರ್ತಾರೆ. Be careful. And ಇತ್ತೀಚೆಗೆ ನಿಮಗೆ ಫೆದರ್ಸ್ ಸಿಕ್ಕಿರಬಹುದು, ಆ್ಯಂಡ್ ಫೈರ್ ಜೊತೆಗೆ ಏನಾದ್ರು ಕೆಲಸ ಮಾಡಿರಬಹುದು, ಲೈಕ್ ಕ್ಯಾಂಡಲ್ ರೀಡಿಂಗ್ ಆಗಿರಬಹುದು, ಕ್ಯಾಂಡಲ್ ಸ್ಪೆಲ್ಸ್ ಆಗಿರಬಹುದು, ಅಥವಾ ಹಬ್ಬದ ಪ್ರಯುಕ್ತ ನೀವು ಭೋಗಿ ಹಬ್ಬ ಎಲ್ಲ ಮಾಡುವಾಗ ನಾವು ಫೈರ್ ಎಲಿಮೆಂಟಲ್ಲಿ ಕಡಲೆ ಬೀಜ ಎಲ್ಲ ಸುಟ್ಟು ತಿಂತೀವಿ, ಕಡಲೆ ಇದೆಲ್ಲ, because north ಈಸಲ್ಲಿ ಇದು ಕಂಪ್ಲೀಟ್ಲಿ ಅಂದರೆ ಬೆಂಕಿಯಲ್ಲಿ ಕಡಲೆ ಬೀಜ, ಕಡಲೆ ಇದನ್ನೆಲ್ಲ ಸುಟ್ಟು ತಿನ್ನುವಂಥದ್ದು ಈ ಸೀಸನಲ್ಲಿ ಸ್ಪೆಷಲಿ. ನಂಗೆ ಗೊತ್ತಿಲ್ಲ ಇದನ್ನು ಯಾವಾಗ ನೀವು ನೋಡ್ತಿರೋ ಅಂತ, ಬಟ್ ಫೈರ್ ಎಲಿಮೆಂಟ್ ಜೊತೆ ತುಂಬ ಕನೆಕ್ಟೆಡ್ ಇದೆ. ಮೇ ಬಿ ಹೋಮ ಹವನಗಳನ್ನು ನೀವು ನೋಡಿರಬಹುದು, ಅಥವಾ ಅಟೆಂಡ್ ಮಾಡಿರಬಹುದು, ಅಥವಾ ಮಂಗಳಾರತಿ ತಗೊಂಡಿರಬಹುದು, ಅಥವಾ ವಿಶೇಷ ಪೂಜೆಗಳಲ್ಲಿ ಪಾಲ್ಗೊಂಡಿರಬಹುದು. ಆ್ಯಂಡ್ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ 26th ಇದನ್ನು ನಾನು ರೆಕಾರ್ಡ್ ಮಾಡ್ತಿರೋದ್ರಿಂದ ಡೆಫಿನೆಟ್ಲಿ ರಿಪಬ್ಲಿಕ್ ಡೇ ಫ್ಲ್ಯಾಗ್ ಎಲ್ಲರೂ ನೋಡಿರ್ತೀರ. ನಮ್ಮ ಭಾರತದ ಧ್ವಜ. So do not be tempted to lower your standards. Okay, ಎಷ್ಟೊಂದು ಸತಿ ಕಂಪೇರ್ ಮಾಡ್ಕೊತಾರೆ, ನಾವೆಲ್ಲ ಓದಿದ ಅಂಥ ಸ್ಕೂಲು, ನಮಗೆಲ್ಲ ಇದು ಬರುತ್ತಾ, ಆಗಲ್ಲ ಬಿಡು ಅಂತ ಗ್ರೂಪಲ್ಲಿ ಇದು ಡಿಸ್ಕಸ್ ಮಾಡೋದು. ಸೊ ನೀವು ಯಾವ ಸ್ಕೂಲಿಂದ ಬಂದಿದ್ದೀರಾ, ನಿಮ್ಮ ಎಜುಕೇಷನ್ ಎಷ್ಟಾಗಿದೆ, ಆ ಗ್ರೂಪು ನಿಮ್ಮನ್ನು ಡಿಸೈಡ್ ಮಾಡೋದಲ್ಲ. You are separate. ಯಾವಾಗ ಸಾಲ ನೀವು ಸಪ್ರೇಟಾಗಿ ಒಬ್ಬರೇ ಮಾಡ್ತೀರಾ, ಯಾವಾಗ ನೀವು ಒಬ್ಬೊಬ್ಬರೇ ಡಿಸಿಷನ್, ಕೆಲಸದ ಪರವಾಗಿ ಒಬ್ಬರೇ ಡಿಸಿಷನ್ ತಗೋತೀರಾ, ಎಲ್ಲಾದರೂ ಹೋಗಬೇಕು ಅಂದರೆ ವಾಕ್ ಮಾಡೋದು ಸ್ಪೆಷಲಿ ನೀವೇ ಡಿಸಿಷನ್ಸ್ ತಗೋತೀರಾ. Then ಈ ಒಂದು ಲೈಫ್ ಡಿಸಿಷನ್ಸ್ನ ಬೇರೆಯವ್ರು ಯಾಕೆ ತಗೋಬೇಕು? ನೋ, ಮೇ ಬಿ ಆ ಗ್ರೂಪಲ್ಲಿ ನೀವು ಬೆಳೆದಿರಬಹುದು. ಅಗೇನ್ ಅದು classmates, college mates, family members, neighbours ಆಗಿರಬಹುದು. But you are different, you are different from others. Involvement with the law. ನೀವು ಏನಂದರೆ ಇದನ್ನು ನಾನು ಕನ್ಸ್ಕೊಂಡಿದ್ದೀನಿ ಅಂದರೆ ಇದನ್ನು ಕಂಪ್ಲೀಟ್ ನಾನು ಮಾಡಲೇಬೇಕು, ಹಗಲು ರಾತ್ರಿ ಆದರೂ ಪರವಾಗಿಲ್ಲ, ನಿದ್ದೆಗೆಟ್ಟರು ಪರವಾಗಿಲ್ಲ, ನಂಗೆ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ಈ ರಿಸ್ಕ್ನ ನಾನು ತಗೊಳ್ಳೇಬೇಕು, ಇದನ್ನು ನಾನು ಕಂಪ್ಲೀಟ್ ಮಾಡಲೇಬೇಕು ಅನ್ನುವಂತಹ challenging peoples pile number 1. And ಹೇಗೆ ಅಂತಂದರೆ, ಎಕ್ಸಾಂಪಲ್, ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀರಾ ನೀವು, ಆವಾಗಲೇ ನಿಮ್ಮ ಹತ್ರ ಯಾರೋ ಬಂದು ದುಡ್ಡನ್ನ ಇಸ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಅಂದರೆ ನಿಮ್ಮ ಸ್ಟ್ರೆಸ್ಸಲ್ಲಿ. ಓಕೆ, ನೀವು ತುಂಬ ಸಂತೋಷದಿಂದ ಇರ್ತೀರಾ, ಆವಾಗಲೇ ಬೇಕಂತಲೇ ಅವ್ರು ಬಂದು ನಿಮ್ಮನ್ನು ಹರ್ಟ್ ಮಾಡಿರ್ತಾರೆ. ಅಂದರೆ ಈ ರೀತಿ ಮೇಜರ್ ಶಿಫ್ಟ್ ನಿಮ್ಮ ಲೈಫಲ್ಲಿ ಇರುತ್ತೆ. But you will face happily. ಇಲ್ಲಿ 3 ಲೆಗ್ಸ್ ಇದೆ ನೋಡಿ. ಅಂದರೆ ಆ ಒಂದು ಸಿಚುವೇಶನ್ನ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಅದು ಎಲ್ಲರಿಗೂ ಬರೋದಿಲ್ಲ, ಅದು ಎಲ್ಲರಿಗೂ ಬರೋದಿಲ್ಲ. ಆ್ಯಂಡ್ you are blessed ಅಂತಲೇ ಹೇಳಬಹುದು. ಆ್ಯಂಡ್ ಎಲ್ಲರೂ ನಿಮ್ಮನ್ನು ಪ್ರೀತಿಸ್ತಾರೆ, ಸೇಮ್ ಟೈಮ್ ಹೇಟರ್ಸು ಜಾಸ್ತಿ ಇದ್ದಾರೆ. Be careful. So pile number 1 ಇದು ನಿಮ್ಮ ಸೋಲ್ ಪರ್ಪಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello group number 2, ಯಾರು ಸ್ಮೋಕಿ ಕ್ವಾರ್ಟ್ಸ್ ಅನ್ನುವಂತಹ ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ, ಹಾಗೆ ಈ ರಾಶಿಯಲ್ಲಿ ನಿಮ್ಮ ರಾಶಿ ಬರ್ತಿರಬಹುದು ಅಥವಾ ನೀವು ಬೇರೆಯವ್ರಿಗೋಸ್ಕರನೂ ಈ ಒಂದು ರೀಡಿಂಗ್ ನೋಡ್ತಿರಬಹುದು. ನೋ ಪ್ರಾಬ್ಲಮ್. ನೋಡೋಣ ನಿಮ್ಮ ಲೈಫ್ ಪರ್ಪಸ್ ಅಂದರೆ ಸೋಲ್ ಪರ್ಪಸ್ ಏನಿದೆ ಈ ಭೂಮಿ ಮೇಲೆ. Okay, thank you, thank you so much. Dreamer, sorry, the dream, nothingness, Cleaning to the past. Thank you. Pile number 2 ಅವರ ಸೋಲ್ ಪರ್ಪಸ್. ಪೈಲ್ ನಂಬರ್ 2 ಅವರ soul purpose. Wow, gratitude. So much blue. Pile number 2. Expansion. Faced. Thank you. Pile number 2, maybe ನಿಮಗೆ ಸ್ಕಿನ್ ಇಶ್ಯೂಸ್ ಇರಬಹುದು ಅಥವಾ ಇಚಿಂಗ್ ಇರಬಹುದು. ತುಂಬ ದಿನದಿಂದ ಯಾವುದೋ ಒಂದು ಪ್ರಾಬ್ಲಮ್ ನಿಮ್ಮನ್ನು ಕಾಡ್ತಾ ಇದೆ, especially health issue. Pile number 2. Oh, man holding a coin, number 43. Pile number 1 ಅಲ್ಲಿ ನಂಬರ್ 44 ಬಂದಿತ್ತು. ಫೈನ್. ಪೈಲ್ ನಂಬರ್ 2 ಅವರ soul purpose, soul purpose, soul purpose, soul purpose, soul purpose. Cup and bird, heels, wow, bat and barrel. Thank you. Pile number 2, very clear messages ನನಗೆ ಇಲ್ಲಿ ಚಾನಲ್ ಆಗ್ತಿದೆ. ನಿಮ್ಮ ಲೈಫ್ ಪರ್ಪಸ್ ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂದರೆ, first of all pile number 2 ಅಲ್ಲಿ ಮೇಜರ್ ಮನಿ ಲಾಸ್ ಆಗಿರುವಂಥದ್ದು ನನಗೆ ಕಾಣಿಸ್ತಾ ಇದೆ. No need to worry, you will earn money, you will get back. ನೀವೇನೇನು ಪ್ರಯತ್ನ ಪಟ್ಟಿದ್ದೀರೋ ಅದೆಲ್ಲನೂ ನಿಮಗೆ ಸಿಗತ್ತೆ. No need to worry. Specially pile number 2, ನಿಮಗೆ ಪ್ರೀತಿಯಲ್ಲಿ ತುಂಬ ನೋವುಗಳಾಗಿರುವಂಥದ್ದು, ಅಥವಾ ಎರಡು ಲವ್ ಫೇಲ್ಯೂರ್ ಆಗಿ ಮೂರನೇದ್ರಲ್ಲಿ you are not happy, ಅಥವಾ ಎರಡು ಲವ್ ಫೇಲ್ಯೂರ್ ಆಗಿ in a marriage you are not happy, ಅಥವಾ in a marriage you are not happy, you have extra marital affair, ಅಥವಾ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ರೀತಿಯಲ್ಲಿ. Because ನಿಮ್ಮ ಒಂದು ಹಾರ್ಟ್ ಏನಿದೆ ತುಂಬಾ ಪೇನ್ಫುಲ್ ಆಗಿರುವಂಥದ್ದು, ಪೇನ್ಫುಲ್ ಜರ್ನಿ, ಮೇ ಬಿ ನಿಮ್ಮ ಮೈಂಡ್ ಡಿಸ್ಟ್ರಾಕ್ಟ್ ಆಗುವಂಥದ್ದು, ಪದೇ ಪದೇ ನಿಮ್ಮ ಪ್ರೀತಿಯಲ್ಲಿ ನಿಮಗೆ ಮೋಸ ಆಗುವಂಥದ್ದು, ಅಥವಾ ಯಾರೋ ಯೂಸ್ ಮಾಡ್ಕೊಳ್ಳುವಂಥದ್ದು, ತೊಂದರೆಗಳಾಗುವಂಥದ್ದು. ಬಿ ಕೇರ್ಫುಲ್ ಅಂತ ಹೇಳ್ತೀನಿ ಬರುವಂಥ ದಿನಗಳಲ್ಲಿ. ಅಗೇನ್ ಸ್ಕಿನ್ ಇಶ್ಯೂಸ್ ಬಗ್ಗೆ ಹೇಳಿದೆ ನಾನು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಪೈಲ್ ನಂಬರ್ 2 ಅವರಿಗೆ ತುಂಬ ಈಸಿಯಾಗಿ ಬ್ಲ್ಯಾಕ್ ಮ್ಯಾಜಿಕ್ ಎಫೆಕ್ಟ್ ಆಗುವಂಥದ್ದು ಅಥವಾ ಇವಿಲ್ I effect ಆಗುವಂಥದ್ದು ಆಗತ್ತೆ. ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನೀವು ಇದನ್ನು ಅಬ್ಸರ್ವ್ ಮಾಡಿರಬಹುದು. ಸುಮ್ಮನೆ ಯಾವುದಾದ್ರೂ ಫಂಕ್ಷನ್ಗೆ ಸುಮ್ಮನೆ ಮೇಕಪ್ಪು ಬೇಡ, ಏನು ಬೇಡ, ಒಂದು ಚೆನ್ನಾಗಿರುವಂಥ ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಕುರ್ತಾ ಪೈಜಾಮ ಆಗಿರ್ಬೋದು, ಸುಮ್ಮನೆ ಸಿಂಪಲಾಗಿ ಹೋಗಿ ಬಂದರೂ ನಿಮ್ಗೊಂಥರ ದೃಷ್ಟಿ ಆಗುವಂಥದ್ದು, ಬೇಗ ಅನಾರೋಗ್ಯಕ್ಕೊಳಗಾಗುವಂಥದ್ದು, ಈ ಥರದನ್ನ ನೀವು ಗಮನಿಸ್ತಾ ಇರ್ತೀರಾ. Because you are very light. Light ಅಂದರೆ ಬೇಗ ನಿಮಗೆ ನಿಮ್ಮ ಅವರ ಇಷ್ಟು ಲೈಟ್ ಆಗಿದೆ ಅಲ್ಲ, ಬೇಗ ನಿಮಗೆ ಈ ಥರದನ್ನ ಎಫೆಕ್ಟ್ ಆಗುತ್ತೆ. ಪ್ಲೀಸ್ ಬಿ ಪ್ರೊಟೆಕ್ಟೆಡ್ ಅಂತ ಹೇಳ್ತೀನಿ. ಅಫ್ಕೋರ್ಸ್ ನೀವು ದೇವಸ್ಥಾನ ಅಂದರೆ ಆಧ್ಯಾತ್ಮದ ಕಡೆಗೆ ಇಂಟ್ರೆಸ್ಟ್ ಇರುವಂಥವರು ಆ್ಯಂಡ್ ಹೀಲ್ಸಲ್ಲಿ ಅಂದರೆ ಬೆಟ್ಟ ಹತ್ಕೊಂಡು ಹೋಗಿ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದಂತಾರಲ್ಲ, ಆ ರೀತಿಯಲ್ಲಿ ನೀವು ವರ್ಷಕ್ಕೆ ಒಂದ್ಸತಿ ಆದರೂ ಹೋಗೇ ಹೋಗ್ತೀರಾ. ಮೇ ಬಿ ಅದು ಮನೆ ದೇವ್ರಿಗಾಗಿರಬಹುದು ಅಥವಾ ಬೇರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಆಗಿರಬಹುದು, ಅಲ್ಲಿಗೆ ಹೋಗೇ ಹೋಗ್ತೀರಾ. ವರ್ಕ್ ಅಚೀವ್ಮೆಂಟ್ ಸಕ್ಸಸ್, ನಿಮ್ಮ ಲೈಫಲ್ಲಿ ವರ್ಕ್ ಅಚೀವ್ಮೆಂಟ್, ವರ್ಕೋಹಾಲಿಕ್ ಜಾಸ್ತಿ ನೀವು. ಪೈಲ್ ನಂಬರ್ 2 ವರ್ಕೋಹಾಲಿಕ್, ತುಂಬ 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 ವರ್ಕೋಹಾಲಿಕ್ ನೀವು. ಓಕೆ, ಎಷ್ಟೊಂದು ಸತಿ ಜನ ಹೇಳ್ತಾರೆ, ನೀನು ಹೆಲ್ಪ್ ಮಾಡಿದಕ್ಕೆ ನಂಗೆ ಒಳ್ಳೇದಾಯಿತು, ನಿನ್ನಿಂದ ಒಳ್ಳೇದಾಯಿತು ಅಂತ ನೀನು ಮುಂದೆ ಅಷ್ಟೇ, ಬಟ್ ಬೇರೆಯವ್ರ ಮುಂದೆ ಹೇಳೋವಾಗ ಅವರು ಅದನ್ನು ಕಟ್ ಮಾಡಿಬಿಡ್ತಾರೆ. ಅಂದರೆ ಆ ಟೈಮಲ್ಲಿ ಏನೋ ಆಯಿತು ಆಯಿತು, ಬಟ್ ನಾನು ಇವಾಗ ತುಂಬ ಚೆನ್ನಾಗಿದ್ದೀನಿ, ಯಾರೂ ಅದನ್ನು ಕ್ಯಾರಿ ಮಾಡೋದಿಲ್ಲ. ಬಟ್ ಕೆಲವೊಬ್ಬರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, ಅವ್ರು ನನ್ನ ಬಗ್ಗೆ ಎಲ್ಲೂ ಹೇಳಲೇ ಇಲ್ಲ, ನನ್ನನ್ನು ಕರೀಲೇ ಇಲ್ಲ, ನನ್ನನ್ನು ಹೊಗಳಲೇ ಇಲ್ಲ, ಆ ಒಂದು ಮೆಂಟಾಲಿಟಿ ಇಲ್ಲಿ ಕೆಲವೊಬ್ಬರಿಗಿದೆ, ಎಲ್ಲರಿಗೂ ಅಲ್ಲ. ದಯವಿಟ್ಟು ಆ ಒಂದು ಮೆಂಟಾಲಿಟಿಯಿಂದ ನೀವು ಆಚೆ ಬರಬೇಕು. ಯಾಕಂದರೆ you expect ಅವ್ರು ನನಗೆ thanks ಹೇಳಬೇಕು, ಅವ್ರು ನನಗೇನು ಹೇಳಲಿಲ್ಲ, ಅವ್ರಿಗೆಲ್ಲ ಅರ್ಥ ಆಯಿತು ಆದರೂ ಏನು ಕೇಳಲಿಲ್ಲ, ಆ ಒಂದು ಎಕ್ಸ್ಪೆಕ್ಟೇಷನ್ ಇದೆಯಲ್ಲ, ಅದರಿಂದ ನೀವು ನಿಮ್ಮನ್ನು ರಿಲೀಸ್ ಮಾಡ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟ್. ಓಕೆ, ಮತ್ತೆ ಮತ್ತೆ ಹೇಳ್ತೀನಿ, ಪೈಲ್ ನಂಬರ್ 2 ಅವ್ರು ಅಂದ್ಕೊಳ್ಳೋದು ನನ್ನ ಲೈಫ್ ತುಂಬ ಸ್ಟ್ರಗಲ್ ಇದೆ, ನನ್ನ ಲೈಫ್ ಪ್ರಾಬ್ಲಮ್ ಇದೆ, ನನ್ನ ಲೈಫಲ್ಲಿ ಹಂಗಿದೆ, ನನ್ನ ಲೈಫಲ್ಲಿ ಹಿಂಗಿದೆ, ತೊಂದರೆಗಳಿದೆ, ಬರೀ ನಾವು ಇದನ್ನೆಲ್ಲ ನೋಡಿ ಅರ್ಥ ಆಗುತ್ತೆ, ಆದರೆ ನನ್ನ ಲೈಫು ಕಷ್ಟ ಇದೆ ಅಂತ ಅನ್ಕೋತಾ ಇರ್ಬೋದು ಪೈಲ್ ನಂಬರ್ 2. ಒಂದು ಲೈಫ್ನ ಸಕ್ಸಸ್ಫುಲ್ ಆಗಿ ಮಾಡೋದಕ್ಕೆ ಅದರಲ್ಲಿ ಬ್ಯಾಡ್, ಗುಡ್, ಅಬ್ಸ್ಟ್ಯಾಕಲ್ಸ್ ಅಂದರೆ ಒಂದ್ಸತಿ ಅಪ್ ಒಂದ್ಸತಿ ಡೌನ್, ಆ್ಯಂಡ್ ತೊಂದರೆಗಳು, ಫೀಲಿಂಗ್ಸ್, ಎಮೋಷನ್ಸ್ ಎಲ್ಲ ಇನ್ವಾಲ್ವ್ ಆದ್ರೇ ಅದೊಂದು ಸಕ್ಸಸ್ಫುಲ್ ಲೈಫ್ ಆಗೋದು. ಉದಾಹರಣೆಗೆ ಇವಾಗ ಶ್ರೀರಾಮ ಅವ್ರನ್ನೇ ತಗೋಬಹುದು ನೀವು. ರಾಮ ದೇವರನ್ನ ಯಾಕೆ ಅಷ್ಟು ಲವ್ ಮಾಡ್ತಾರೆ ಜನ ಅಂದರೆ, ನಾವು ಅಷ್ಟೇ ಅಲ್ಲ, ಇಂಡಿಯನ್ಸ್ ಅಷ್ಟೇ ಅಲ್ಲ, ಬೇರೆ ದೇಶದವರು ಬೇರೆಯವ್ರಿಗೂ ಆ ಸ್ಟೋರಿ ಕೇಳಿದಾಗ, ಅವ್ರ ಬಗ್ಗೆ ತಿಳ್ಕೊಂಡಾಗ ಯಾಕಷ್ಟು ಪ್ರೀತಿ ಹುಟ್ಟತ್ತೆ? ರಾಮನ story is not a successful story. ರಾಮಂದು story successful ಅಲ್ಲ, ಅದು ಸಕ್ಸಸ್ಫುಲ್ ಲೈಫ್ ಅಲ್ಲ. ಅಂದರೆ ತುಂಬ ಸ್ಟ್ರಗಲ್ ಇತ್ತು, ನಿಮಗೆ ಗೊತ್ತು ಅವ್ರು ಹೆಂಗೆ ಸ್ವಯಂವರ ಇದು ಮಾಡಿದ್ರು, ಅಲ್ಲಿ ಚಾಲೆಂಜಸ್ ಬಂತು, ಅದಾದ್ಮೇಲೆ ವನವಾಸಕ್ಕೆ ಹೋದ್ರು, ವನವಾಸದಲ್ಲಿ ಒಂದಷ್ಟು ಸ್ಟೋರೀಸ್ ಇದೆ, ಎಂಡಿಂಗಲ್ಲಿ ಸೀತಾಮಾತೆ ಅವ್ರಿಗೆ ಅಪಹರಣ ಆಗತ್ತೆ, ಅದಾದ್ಮೇಲೆ ಬಂದಮೇಲೆ ಅಲ್ಲಿನೂ ಟೆಸ್ಟ್ ಆಗತ್ತೆ, ಈ ರೀತಿಯಾಗಿ. ಬಟ್ ರಾಮ ಏನಕ್ಕೆ ಅಷ್ಟು ಪ್ರೀತಿ ಪಾತ್ರರಾಗ್ತಾರೆ, ಎಲ್ಲರ ಜೀವನದಲ್ಲಿ ಮೋಟಿವೇಶನ್ ಆಗಿ ಪರ್ಸನ್ ಆಗ್ತಾರೆ ಅಂದರೆ ಎಲ್ಲ ಟೈಮಲ್ಲೂ ಅವ್ರು ತಗೊಂಡಂಥ ಡಿಸಿಷನ್ಸ್, ಮರ್ಯಾದಾ ಪುರುಷ ಅಂತ ಕರೀತಾರೆ ಅದಕ್ಕೆ. ಎಲ್ಲೂ ಅವರು ಕುತಂತ್ರತನ ಮಾಡಲಿಲ್ಲ, ಎಲ್ಲೂ ಶಾರ್ಟ್ಕಟ್ಸ್ನ ಹುಡುಕ್ಲಿಲ್ಲ. ಅವ್ರ ಹತ್ರ ಅಷ್ಟು ವಿದ್ಯೆಗಳಿದ್ರು ಎಲ್ಲೂ ಅದನ್ನು ತಪ್ಪಾಗಿ ಯೂಸ್ ಮಾಡ್ಕೊಳ್ಳಿಲ್ಲ. ಈವನ್ ರಾವಣನ ಜೊತೆಗೆ ಫಸ್ಟ್ ಮೀಟಿಂಗ್ ಆದಮೇಲೆ ಅವರು ಮತ್ತೆ ಯುದ್ಧಕ್ಕೆ ಹೋಗಿದ್ದು. It's not like that ಸುಮ್ಮನೆ ಏನೂ ಇನ್ಫಾರ್ಮೇಷನ್ ಇಲ್ಲದೆ ಸದ್ದಿಲ್ಲದೆ ಹೋಗಿ ವಾರ್ ಮಾಡೋದು, ನೋ, ನಥಿಂಗ್. ಆ ಥರ ಅಲ್ಲ, ಆ ಥರ ಮಾಡಿಲ್ಲ ಅವರು. ಹಾಗಾಗಿ ರಾಮ ಅವರು ಯೂಸ್ ಮಾಡಿದಂಥ ಟೆಕ್ನಿಕ್ಸ್ ಆಗಿರಬಹುದು, ವಿದ್ಯೆಗಳಾಗಿರಬಹುದು, ತಗೊಂಡಂಥ ನಿರ್ಧಾರಗಳಾಗಿರಬಹುದು, ಆ ಟೈಮಲ್ಲಿ ಅವರು ಎಷ್ಟು ಕಾಮಾಗಿದ್ರು, ಎಷ್ಟು ಕ್ವೈಟಾಗಿ ಆ ಒಂದು ಜರ್ನಿನ ಅವರು ಫುಲ್ಫಿಲ್ ಮಾಡಿಕೊಂಡ್ರು ಅವ್ರ ಲೈಫಲ್ಲಿ. ಅದಕ್ಕೋಸ್ಕರ ರಾಮನ ಹೇಗೆ ಎಲ್ಲರೂ ಆರಾಧಿಸ್ತಾರೋ, life is not easy and maybe ನಿಮ್ಮ ಲೈಫ್ ನಿಮಗೆ ಹಾರ್ಡಾಗಿ ಇರ್ಬೋದು, ಕಷ್ಟವಾಗಿ ಕಾಣಿಸ್ಬೋದು, but you don't know you are inspiring someone. ನಿಮ್ಮ ಲೈಫ್ ಬೇರೆಯವರಿಗೆ ಇನ್ಸ್ಪೈರಿಂಗ್ ಆಗಿದೆ, ನಿಮ್ಮ ಲೈಫ್ ಬೇರೆಯವರಿಗೆ ಲವಬಲ್ ಆಗಿದೆ, ನಿಮ್ಮ ಲೈಫ್ ಬೇರೆಯವ್ರಿಗೆ ಅಟ್ರಾಕ್ಟ್ ಆಗಿದೆ. ಅಫ್ಕೋರ್ಸ್ ನಿಮ್ಮನ್ನು ಡ್ರೀಮ್ಸಲ್ಲಿ ತುಂಬ ಜನ ಇದನ್ನು ಶೇರ್ ಮಾಡಿರ್ತಾರೆ, ನನಗೆ ನಿಂತರ ಇರಬೇಕು ಅಂತ ಆಸೆ, ನಿನಗೆ ನಂತರ. ಇದು ಯಾಕೆ ಹೇಳ್ತಾರೆ ಅಂದರೆ ಅವರ ಸಬ್ಕಾನ್ಷಿಯಸ್ ಮೈಂಡ್ ಎಲ್ಲೋ ಒಂದು ಕಡೆ ಅಟ್ರಾಕ್ಟ್ ಮಾಡಿರತ್ತೆ ನಿಮ್ಮ ಲೈಫ್ನ, ನಿಮ್ಮ ಲೈಫ್ ಸ್ಟೈಲ್ನ. ತುಂಬ ಜನ ಸೋಷಿಯಲ್ ಮೀಡಿಯಾದವರೇ ಆಗಿರ್ಬೋದು ಅಥವಾ ಸೆಲೆಬ್ರಿಟೀಸೇ ಆಗಿರ್ಬೋದು, ಎಸ್, ಅವರ ಡ್ಯೂಟಿ, ಅವರು ನಕ್ಕೊಂಡು ಮಾತಾಡಬೇಕು. ಅವ್ರಿಗೆ ಎಷ್ಟೇ ಅವ್ರದ್ದು ಸಾಲ ಇರಲಿ, ಅವ್ರದ್ದು ಎಷ್ಟೇ ನೊಂದಿರುವಂಥ ವಿಷಯಗಳಿರಲಿ, ಅವರ ಫೇಲ್ಯೂರ್ಸ್ ಇರಲಿ, ಬಟ್ ಒಂದು ಇಂಟರ್ವ್ಯೂ ಅಂತ ಬರುವಾಗ, ಒಂದು ಚರ್ಚೆ ಅಂತ ಬರುವಾಗ ಅವರು ಅಲ್ಲಿ 100% ಕೊಡಲೇಬೇಕು. The show must go on ಅಂತಾರೆ ಗೊತ್ತಾ, ಆ ರೀತಿಯಾಗಿ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಲೈಫ್ ಸ್ಟ್ರಗಲ್ಸ್ ಬಗ್ಗೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅದೊಂದನ್ನೇ ಇಟ್ಕೊಂಡು ನೀವು ಇನ್ನೂ ಎಷ್ಟು ದಿನ ಅದನ್ನು ಮರೆಮಾಚಕ್ಕಾಗತ್ತೆ? ಎಕ್ಸಾಂಪಲ್, ಈ ಥರ ಇದೆ ಜೀವನ, ಕಷ್ಟಪಟ್ಟು ಜೀವನ ಮಾಡ್ತಿದ್ದೀವಿ, ಈ ಥರ ಇದೆ ಜೀವನ, ಸರಿ ಹೋಗಲ್ಲ, ನಾವು ಅಂದ್ಕೊಂಡಿದ್ದು ನಮಗೆ ಸಿಗಲ್ಲ, this and all you believe ಅಷ್ಟೇ. You believe, that is not truth. You not, it is a life journey, you can change any time. Step by step you have to take action, step by step you have to travel. Take care, enemies are working against you. Pile number 1 ಅಲ್ಲೂ ಬಂತು enemies are against you. Pile number 1 ಅಲ್ಲೂ ಡಾಗ್ ಕಾರ್ಡ್ ಬಂದಿತ್ತು, ಎಚ್ಚರಿಕೆ ಅನ್ನುವಂಥ ಕಾರ್ಡು. ಪೈಲ್ ನಂಬರ್ 2 ಅಲ್ಲೂ ಬಂದಿದೆ, ಎನಿಮೀಸ್ ನಿಮ್ಮ ವಿರುದ್ಧವಾಗಿ ವರ್ಕ್ ಮಾಡ್ತಾರೆ, ಬಿ ಕೇರ್ಫುಲ್ ಅನ್ನುವಂಥದ್ದು. ಮೇ ಬಿ ಹಣಕಾಸಿನ ವಿಚಾರದಲ್ಲಿ ಅಥವಾ ಪ್ರೀತಿಯ ವಿಚಾರದಲ್ಲಿ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಆ್ಯಂಡ್ ಕೆಲವೊಂದು ಲಿಮಿಟೇಷನ್ಸ್ ಇರುತ್ತೆ. ಆ ಲಿಮಿಟ್ನ ಬಿಟ್ಟು ನಾವು ಎಲ್ಲ ವಿಷಯ, ಎಲ್ಲ ನಿಮ್ಮ ಲೈಫ್ ನಿರ್ಧಾರಗಳು ಅಥವಾ ಲೈಫ್ ಚಾಲೆಂಜಸ್ನ ಎಲ್ಲರ ಹತ್ರ ಶೇರ್ ಮಾಡ್ಕೊಳ್ಳೋದ್ರಿಂದ there is no use. Please work on you ಅಂತ ಹೇಳ್ತೀನಿ. ಆ್ಯಂಡ್ ನಿಮ್ಮನ್ನು ನೀವು ಪಕ್ವವಾಗಿಡೋದ್ರಿಂದ, ನಿಮ್ಮನ್ನು ನೀವು ಗ್ರೌಂಡೆಡ್ ಆಗಿ ಇಡೋದ್ರಿಂದ, ನಿಮ್ಮನ್ನು ನೀವು ಮೆಚ್ಯೂರ್ ಆಗಿ ಡಿಸಿಷನ್ಸ್ ತಗೊಳ್ಳೋದ್ರಿಂದ ಈ ಲೈಫ್ ಪರ್ಪಸ್, ಈ ಒಂದು ಸೋಲ್ ಜರ್ನಿ ಏನಿದೆಯೋ ಅದನ್ನು ತುಂಬ ಮೆಮೊರೇಬಲ್ ಆಗಿ, because this is a god gift. ನಿಮ್ಮ ತಾಯಿ ಆಗಿರಬಹುದು ಅಥವಾ ನಿಮ್ಮ ಫ್ಯಾಮಿಲಿಯವರು ನಿಮ್ಮನ್ನು ಪ್ರೇ ಮಾಡಿ ಹುಟ್ಟಿದಂಥ ಮಗು ನೀವು, ಓಕೆ, ಅಥವಾ ನಿಮ್ಗೆ ಈಗಿರುವಂಥ ಮಗು ನೀವು ತುಂಬ ಪ್ರೇ ಮಾಡಿ ಹುಟ್ಟಿಸಿದಂಥ ಮಗು. It's blessings, blessings ಇರುವಂಥದ್ದು. You are carrying blessings with you or ನಿಮ್ಮ ನೆಕ್ಸ್ಟ್ ಜನ್ರೇಷನ್. ಸೊ ಆ ಒಂದು ಬ್ಲೆಸ್ಸಿಂಗ್ಸ್ ಯಾಕೆ ಕೆಲವೊಬ್ರಿಗೆ ಮಾತ್ರ ಸಿಗುತ್ತೆ, ಪ್ಲೀಸ್ ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಇಲ್ಲೇ ಕ್ಲೋಸ್ ಮಾಡ್ತಿದ್ದೀನಿ. ಪಾಯಿಂಟ್ ನಂಬರ್ 2, ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.